2014ರಿಂದ ಮೂರನೇ ಅವಧಿಗೆ ಪ್ರಧಾನಿಯಾಗಿ ಎಲ್ಲರನ್ನೊಳಗೊಂಡಂಥ ಸಮಾಜ ನಿರ್ಮಾಣ ಮಾಡುತ್ತಾ ಸಮರ್ಥ ಭಾರತವನ್ನು ನಿರ್ಮಾಣ ಮಾಡುವ ದೃಷ್ಟಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 11ನೇ ವರ್ಷದ ಆಡಳಿತದ ಮಧ್ಯೆ ನಾವೆಲ್ಲ ಇದ್ದೇವೆ. ಈ ಮೂರನೇ ಅವಧಿಯಲ್ಲಿ ನರೇಂದ್ರ ಮೋದಿಯವರು ಮಾಡಿರುವಂಥ ಒಟ್ಟು 11 ವರ್ಷಗಳ ಕಾರ್ಯಸಾಧನೆ ಇಡೀ ದೇಶಕ್ಕೆ ಸಮರ್ಥ ಭಾರತವನ್ನು, ಸಮೃದ್ಧ ಭಾರತವನ್ನು, ಸ್ವಾಭಿಮಾನಿ ಭಾರತವನ್ನು, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡುವತ್ತ ದಾಪುಗಾಲನ್ನು ಮೋದಿ ಸರ್ಕಾರದ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೆಂಪುಕೋಟೆಯ ಮೇಲೆ ತ್ರಿವರ್ಣ ಧ್ವಜ ಹಾರಿಸುವಾಗ ಒಂದು ಮಾತು ಹೇಳಿದರು. ನಾನು ದೇಶದ ಪ್ರಧಾನಮಂತ್ರಿಯಾಗಿ ತ್ರಿವರ್ಣ ಧ್ವಜವನ್ನು ಹಾರಿಸ್ತೇನೆ ಅನ್ನೋದಕ್ಕಿಂತ ನಾನು ದೇಶದ ಪ್ರಧಾನ ಸೇವಕನಾಗಿ ಈ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾ ಇದ್ದೇನೆ ಅಂತೇಳಿ. ಅಲ್ಲಿಂದ ಇಲ್ಲಿಯವರೆಗೆ ಇಡೀ ಪ್ರಪಂಚ ಬೆರಗಾಗುವಂಥ ಅಭಿವೃದ್ಧಿಯನ್ನ, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡುವಲ್ಲಿ ಮೋದಿಯವರ ನೇತೃತ್ವದ ಸರ್ಕಾರ ದಾಪುಗಾಲನ್ನಿಟ್ಟಿದೆ. ವಿಕಸಿತ ಭಾರತದ ಘೋಷವಾಕ್ಯಕ್ಕೆ ಪೂರಕವಾಗಿ ಆಡಳಿತಾತ್ಮಕವಾಗಿ ಇರಬಹುದಾದಂಥ ಸಾಮಾನ್ಯ ಜಡತ್ವವನ್ನು ಮೀರಿ ಅನೇಕ ದಿಟ್ಟ ನಿರ್ಧಾರಗಳನ್ನು ಮೋದಿ ಸರ್ಕಾರ ಕೈಗೊಂಡದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ಈ 11 ವರ್ಷಗಳ ಅವಧಿಯಲ್ಲಿ ಒಂದು ಕಾಲದಲ್ಲಿ ನಾವು ಅಧಿಕಾರದಲ್ಲಿ ಇಲ್ಲದಿರುವಾಗ ಹೇಳ್ತಾ ಇದ್ದೆವು, ಜನಸಂಘದ ಕಾಲದಿಂದ ಹೇಳ್ತಾ ಇದ್ದೇವೆ, ನಾವು ಅಧಿಕಾರಕ್ಕೆ ಬಂದರೆ 370 ರದ್ದು ಮಾಡ್ತೇವೆ, ನಾವು ಅಧಿಕಾರಕ್ಕೆ ಬಂದರೆ ತ್ರಿವಳಿ ತಲಾಖನ್ನು ರದ್ದು ಮಾಡ್ತೇವೆ, ನಾವು ಅಧಿಕಾರಕ್ಕೆ ಬಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ರದ್ದು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ನಾವು ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆವು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಕ್ಷದ ಮೂಲಕ ಈ ದೇಶದ ಅಧಿಕಾರದ ಸೂತ್ರ ಹಿಡಿದ ನಂತರ ಭಯೋತ್ಪಾದಕರ ನಾಡಾಗಿದ್ದಂಥ ಕಾಶ್ಮೀರದಲ್ಲಿ 370 ರದ್ದು ಮಾಡಿ ಭಾರತದ ಭಾಗವಾಗಿ ಅದನ್ನು ಪರಿವರ್ತಿಸಿ ಅಲ್ಲಿ ಕೂಡ ಸಾಮಾಜಿಕ ನ್ಯಾಯ ಕೊಡುವಂಥ ಸಂವಿಧಾನದ ಆಶಯಗಳನ್ನು ಅನುಷ್ಠಾನ ಮಾಡಲಿಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವಂತಹದ್ದು ಒಂದು ಕ್ರಾಂತಿಕಾರಿ ಕಲ್ಪನೆ ಅನ್ನೋದನ್ನು ನಾವು ನೆನಪು ಮಾಡಿಕೊಳ್ಬೇಕು. ಈ ಶಾಬಾನು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಮುಸ್ಲಿಂ ಜನಾಂಗದ ಹೆಣ್ಣು ಮಗಳ ಬಳಿಗೆ ನ್ಯಾಯ ಕೊಡಬೇಕಾದಂಥ ಅವಶ್ಯಕತೆಗಳಿದೆ, ಆ ಕಾರಣಕ್ಕೆ ತ್ರಿವಳಿ ತಲಾಖನ್ನು ನಾನು ರದ್ದುಪಡಿಸಿದ್ದೇನೆ ಅಂತ ಹೇಳುತ್ತೆ. ಆದರೆ ಕೇವಲ ರಾಜಕೀಯ ಕಾರಣಗಳಿಗೋಸ್ಕರ ಅವತ್ತಿನ ರಾಜೀವ್ ಗಾಂಧಿ ಅವರ ಸರ್ಕಾರ ತ್ರಿವಳಿ ತಲಾಖನ್ನು ಮತ್ತೆ ಊರ್ಜಿತಗೊಳಿಸುವಂತ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸುತ್ತೆ.
ಅದಾದ ನಂತರ ನರೇಂದ್ರ ಮೋದಿಯವರು ಬಂದ ನಂತರ ಆ ತ್ರಿವಳಿ ತಲಾಖನ್ನು ರದ್ದುಪಡಿಸುವಂತಹ ಮಸೂದೆಯ ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡು ರಾಜಕಾರಣವಾದಂಥ ಲೆಕ್ಕಾಚಾರಗಳು ಏನೇ ಇರಲಿ, ಆ ಮುಸ್ಲಿಂ ಜನಾಂಗದಲ್ಲಿರುವಂಥ ಮಹಿಳೆಯರು, ನನ್ನ ತಂಗಿಯರು, ಅವರಿಗೆ ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡದ್ದು ಭಾರತ ದೇಶದ ಇತಿಹಾಸದಲ್ಲಿ ಒಂದು ಕ್ರಾಂತಿಕಾರಿ ಒಂದು ಯೋಚನೆ ಮತ್ತು ಅನುಷ್ಠಾನ ಅಂತ ನಾವೆಲ್ಲ ಭಾವಿಸೋರು. ಬಹಳ ವರ್ಷಗಳಿಂದ ನಾವು ಅಡ್ವಾಣಿಯವರ ರಥಯಾತ್ರೆ ಆರಂಭದಲ್ಲಿ ಹೇಳ್ತಾ ಇದ್ದೆವು, ನಾವು ಅಧಿಕಾರಕ್ಕೆ ಬಂದರೆ ನಾವು ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ. ಆ ದಿವಸಗಳ ಕಾಲ ನಮಗೆ ಅಧಿಕಾರಕ್ಕೆ ಇರಲಿಲ್ಲ. ಆದರೆ ಸ್ಪಷ್ಟವಾದಂಥ ಬಹುಮತ ಸಿಕ್ಕಿ ನರೇಂದ್ರ ಮೋದಿ ಅಂತ ಒಬ್ಬ ರಾಷ್ಟ್ರಭಕ್ತ ಪ್ರಧಾನಿಯಾದ ಹಿನ್ನೆಲೆಯಲ್ಲಿ ಆ 500 ವರ್ಷಗಳ ಐತಿಹಾಸಿಕವಾದಂಥ ಗೊಂದಲವನ್ನು ನಿವಾರಣೆ ಮಾಡಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡುವಂಥದ್ದು, ಶಿಲಾನ್ಯಾಸ ಮಾಡುವಂಥದ್ದು ಮತ್ತು ರಾಮ ಮಂದಿರದ ಉದ್ಘಾಟನೆ ಮಾಡುವಂಥ ಒಂದು ಐತಿಹಾಸಿಕ ಅವಕಾಶಗಳು ಭಾರತೀಯ ಜನತಾ ಪಕ್ಷಕ್ಕೆ ಸಿಕ್ಕಿದೆ ಅನ್ನೋದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಅನೇಕ ಯೋಜನೆಗಳನ್ನ ತಂದ ನಂತರ ಒಂದು ಸುಭದ್ರವಾದಂಥ ಭಾರತ ಕಟ್ಟಲಿಕ್ಕೆ, ಬಹಳ ದೊಡ್ಡ ಆರ್ಥಿಕ ಶಕ್ತಿಯನ್ನು ಹೊಂದಿರುವಂತಹ ಭಾರತ ಕಟ್ಟಲಿಕ್ಕೆ, ಸ್ವಾಭಿಮಾನದ ಭಾರತ ಕಟ್ಟಲಿಕ್ಕೆ ನರೇಂದ್ರ ಮೋದಿ ಅವರ ದಾಪುಗಾಲನ್ನ ನಾವು ಇವತ್ತು ನೆನಪು ಮಾಡಿಕೊಳ್ಬೇಕು. ಇವತ್ತು ಕರ್ನಾಟಕದಲ್ಲಿ ಚರ್ಚೆ ಆಗ್ತಾ ಇದೆ. ರಮೇಶ್ ಕುಮಾರ್ ಅವರು ಆರೋಗ್ಯ ಮಂತ್ರಿ ಆಗಿದ್ದಾಗ ನನಗೊಂದು ಮಾತು ಹೇಳಿದ್ರು, ಶಿವಸ್ವಾಮಿ ಜನೌಷಧಿ ಕೇಂದ್ರದಲ್ಲಿ 800 ರೂಪಾಯಿ ಒಂದು ಔಷಧ, 800 ರೂಪಾಯಿ ಒಂದು ಔಷಧ 80 ರೂಪಾಯಿಗೆ ಸಿಗುವಂತ ವ್ಯವಸ್ಥೆ ಇದೆ. ಅಷ್ಟೊಂದು ಕಡಿಮೆ ಮೊತ್ತದಲ್ಲಿ ಅತ್ಯಂತ ಗುಣಮಟ್ಟದ ಔಷಧಿಗಳು ಸಿಗ್ತಾ ಇರೋದ್ರಿಂದಾಗಿ ಜನೌಷಧಿ ಕೇಂದ್ರಗಳನ್ನು ನಾವು ಹೆಚ್ಚು ಮಾಡಬೇಕು ಅಂತ ಹೇಳಿ ಅವತ್ತಿನ ಆರೋಗ್ಯ ಮಂತ್ರಿ ಹೇಳ್ತಾ ಇರೋದು ನಾವು ನೋಡಿದೆವು. ದುರದೃಷ್ಟಕ್ಕೆ ಇವತ್ತು ಜನೌಷಧಿ ಕೇಂದ್ರಗಳನ್ನು ಜಿಲ್ಲಾ ಮಟ್ಟದಲ್ಲಿ ಮುಚ್ಚುವಂತ ಒಂದು ವ್ಯವಸ್ಥಿತವಾದ ಕಾರ್ಯತಂತ್ರಗಳನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದರ ಮಧ್ಯದಲ್ಲೂ ಕೂಡ ಕರ್ನಾಟಕದಲ್ಲಿರುವಂತಹ ಜನರಿಗೆ ಜನೌಷಧಿ ಕೇಂದ್ರದ ಮೂಲಕ ಬಹುದೊಡ್ಡ ಸಹಾಯ ಈ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಆಗಿದೆ ಅನ್ನೋದನ್ನ ನಾವೆಲ್ಲ ಗಮನಿಸಬೇಕು ಅಂತ ನನಗನ್ಸುತ್ತೆ. ಜಲವಿಷನ್ ಯೋಜನೆ ಬಗ್ಗೆ, JJM ಬಗ್ಗೆ ನಿನ್ನೆ ನಾನು ಪ್ರಗತಿ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ Chikkamagaluru ಸೇರಿದಂತೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ಹಿನ್ನಡೆಯನ್ನ ಇದು ಅನುಭವಿಸ್ತಾ ಇದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದ ಯೋಜನೆ ಇದು. 72,000 ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಈ ಯೋಜನೆಗೋಸ್ಕರ ತೆಗೆದಿರಿಸಿದೆ. ಮನೆ ಮನೆಗೆ ನೀರು ಕೊಡುವಂತ ಯೋಜನೆಯ ಈ ಜಲಜೀವನ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇನ್ನೂ ಕೂಡ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ. ನಿನ್ನೆ ನಾನು ದಿಶಾ ಮೀಟಿಂಗ್ ಅಲ್ಲಿ ಇದರ ಪೂರ್ಣ ಪ್ರಗತಿಯ ಮಾಹಿತಿಯನ್ನು ಕೇಳಿದ್ದೇನೆ. ಒಂದಷ್ಟು ಮಟ್ಟಿಗೆ ನಾವು ಶಕ್ತಿ ಹಾಕಿ ಕೆಲಸ ಮಾಡಿದ್ರೆ ಕೇಂದ್ರ ಸರ್ಕಾರದ ಯೋಜನೆ ಮನೆ ಮನೆಗೆ ನೀರು ಕೊಡುವಂತ ಯೋಜನೆ ಅನುಕೂಲ ಆಗುತ್ತೆ. ಬಹಳ ದೊಡ್ಡ ಕ್ರಾಂತಿಕಾರಿ ಕೆಲಸಗಳನ್ನ ಈ ಮನೆ ಮನೆಗೆ ಕುಡಿಯುವ ನೀರು ಕೊಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿದೆ ಅನ್ನೋದನ್ನ ನಿಮ್ಮ ಮುಂದೆ ನಾನು ನೆನಪಿಸಬೇಕಾಗಿದೆ.
Suddi 18 ಸದಾ ನಿಮ್ಮೊಂದಿಗೆ.